ಸೊ ಗೈಸ್, ಇವತ್ತಿನ ಈ ವ್ಲಾಗ್ನ ವ್ಲಾಗ್ನಲ್ಲಿ ಒಂದು ಅನ್ಬಾಕ್ಸಿಂಗ್ ಕೂಡ ಇಡೋಣ ಅಂತ ಅಂದ್ಕೊಂಡೆ. ಬಟ್ ಆ್ಯಕ್ಚುಲಿ ಅನ್ಬಾಕ್ಸ್ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ. ಪಾರ್ಸಲ್ ಎಲ್ಲ ಚೆನ್ನಾಗಿ ಮಾಡಿ ಕಳಿಸಿದ್ರು. ಪ್ರಾಡಕ್ಟ್ ಏನು ಅಂತ ಹೇಳಿದ್ರೆ Power Millet Herb Health Mix ಅಂತ ಅಂದ್ಬಿಟ್ಟು. ಸೊ ಇದು ಮುಂದ್ಗಡೆಯಿಂದ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. ಆ್ಯಂಡ್ ಮುಂದ್ಗಡೆ ಫುಲ್ಲು ಫೋಟೋಸ್ ಗೀಟೋಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಏನೇನು ಹಾಕಿ ಏನೇನು ಬಳಸಿದ್ದಾರೆ ಇಂಗ್ರೀಡಿಯೆಂಟ್ಸು ಈ ಒಂದು ಪವರ್ ಮಿಲೆಟ್ ಹೆಲ್ತ್ ಮಿಕ್ಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಜೊತೆಗೆ ನನಗೆ ಇದೊಂದು ಶೀಟ್ ಬೇರೆ ಕಳಿಸ್ಬಿಟ್ಟಿದ್ರು. ಸಿರಿಧಾನ್ಯಗಳು, ಕಾಳುಗಳು, ಗಿಡಮೂಲಿಕೆಗಳು ಸೇರಿ ಒಟ್ಟು ಅರವತ್ತ್ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕಿ ತಯಾರು ಮಾಡಿರುವಂತಹ ಪದಾರ್ಥ. ಸೊ ಆ ಅರವತ್ತ್ಮೂರು ಇಂಗ್ರೀಡಿಯೆಂಟ್ಸ್ದು ಫೋಟೋ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ಯಾರ್ಯಾರು ಗೊತ್ತಿಲ್ಲ ಅವ್ರಿಗೋಸ್ಕರ ಒಂಚೂರು ಓದ್ ಹೇಳ್ತೀನಿ, because ಇದು ನನಗೂ ಹೊಸ್ತು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ರು ಇದನ್ನು ಸಜೆಸ್ಟ್ ಮಾಡಿದ್ದು, ನಾನು ಇದನ್ನು ತಗೋತಾ ಇದ್ದೀನಿ. ಆ್ಯಂಡ್ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸು. ಸೊ ಅದಕ್ಕೋಸ್ಕರ ನೀವು ಟ್ರೈ ಮಾಡು, ಜಿಮ್ ಗಿಮ್ಗೆಲ್ಲ ಹೋಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಸಜೆಸ್ಟ್ ಮಾಡಿದ್ದು. ಸೊ ಅದಕ್ಕೋಸ್ಕರ ನಾನು ಆರ್ಡರ್ ಮಾಡಿರೋದು ಶಿವಮೊಗ್ಗದಿಂದ. ಸಿರಿಧಾನ್ಯಗಳು ಅಂದರೆ ಎಕ್ಸಾಂಪಲ್ಲು ನವಣೆ, ಸಜ್ಜೆ, ಅದಾದಮೇಲೆ ಕಾಳುಗಳು ಅಂತ ಹೇಳಿದ್ರೆ ಕಡಲೆಕಾಯಿ ಬೀಜ, ಬಾದಾಮಿ, ಗೋಡಂಬಿ ಆ್ಯಂಡ್ ಗಿಡಮೂಲಿಕೆಗಳ ಕ್ಯಾಟಗರಿನಲ್ಲಿ ಸೊ ಬೇವಿನ ಎಲೆ ಅಂತೆ, ಮಾವಿನ ಎಲೆ, ನೇರಳೆ ಎಲೆ ಆ್ಯಂಡ್ ಎಕ್ಸೆಟ್ರಾ ಎಕ್ಸೆಟ್ರಾ. ಇದು ಯಾವುದೇ ರೀತಿಯಾದ ಒಂದು ಔಷಧಿ ಅಲ್ಲ, ಓಕೆನಾ? ಫಸ್ಟೇ ಹೇಳ್ಬಿಡ್ತೀನಿ. ಇದನ್ನು ತಿನ್ನೋದ್ರಿಂದ ನಿಮ್ಮ ಹೆಲ್ತಲ್ಲಿ ಸುಧಾರಣೆಗಳು ಕಾಣುತ್ತೆ. ಹೆಲ್ದಿ ಫುಡ್ ತಿನ್ನಬೇಕು ಅಂತಾರಲ್ಲ, ಆ ಥರ. ಇದು ಯಾವುದೇ ರೀತಿ Medicine ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಇದ್ರ ವಿಶೇಷ ಏನಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಅನ್ನು ದೂರ ಮಾಡುತ್ತದೆ, ರಕ್ತದೊತ್ತಡ, ಅದಾದಮೇಲೆ ಸಕ್ಕರೆ ಕಾಯಿಲೆಯನ್ನು ಕಂಟ್ರೋಲ್ ಮಾಡುತ್ತೆ, ಆಮೇಲೆ ತೂಕವನ್ನು ಕಡಿಮೆ ಮಾಡುತ್ತೆ. ನನಗೆ ಇಂಪಾರ್ಟೆಂಟು, ನನಗೆ ಬೇಕಾಗಿರೋದು ಆ್ಯಂಡ್ ಎಕ್ಸೆಟ್ರಾ ಎಕ್ಸೆಟ್ರಾ. ಇದು ಬೇರೆ ಬೆನಿಫಿಟ್ಸ್ ಏನಿದೆ ಅವೆಲ್ಲ ಒಂದು ಬಾಡಿಗೆ ಬೇಕೇ ಇರೋದೆ. ಮಂಡಿ ನೋವು, ಬೆನ್ನು ನೋವು, ಒಟ್ಟಿನಲ್ಲಿ ದೇಹಕ್ಕೆ ಶಕ್ತಿ ತುಂಬುತ್ತದೆ. ಸಣ್ಣ ಮಕ್ಕಳು ಕೂಡ ಕೊಡ್ಬೋದಂತೆ, ಮೂರು ವರ್ಷದ ಮೇಲ್ಪಟ್ಟಿರೋ ಮಕ್ಕಳಿಗೆ. ಆ್ಯಂಡ್ ಇಲ್ಲಿ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್, ಆ್ಯಕ್ಚುಲಿ ಶಿವಮೊಗ್ಗದಿಂದ ಬಂದಿರೋದು ಅಂತ ಹೇಳಿದ್ನಲ್ಲ, ಸೊ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇವರು ಡೀಲರ್ಶಿಪ್ಪು ಅವೈಲೇಬಲ್ ಇದೆಯಂತೆ. ಸೊ ನೀವು ಬೇಕಂದರೆ ತೊಗೊಳ್ಳಬಹುದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಿಮ್ಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ಬಿಡೋಣ. ಒಂದು ಕೆ ಜಿ ತರಿಸಿದ್ದೀನಿ ನಾನು. ಒಂದು K G M R P ಬಂದ್ಬಿಟ್ಟು ತ್ರೀ ನೈಂಟಿ ನೈನ್ ರುಪೀಸ್ ಬೀಳುತ್ತೆ. ನಿಮಗೆ ಪೋಸ್ಟಲ್ಲಿ ಕಳಿಸ್ಕೊಡ್ತಾರೆ. ಆ ಪೋಸ್ಟೇ ನನಗೆ ಗೊತ್ತಿರೋ ಪ್ರಕಾರ ಎಂಬತ್ತು ರೂಪಾಯಿ ಬಿತ್ತು ನನಗೆ. ಅಂದರೆ ನನಗಲ್ಲ, ಅವರೇ ಪೇ ಮಾಡಿರೋದು. ಸೊ ಅದೇನು ಎಕ್ಸ್ಟ್ರಾ ಏನು ಚಾರ್ಜಸ್ ತೊಗೊಳ್ಳೋದಿಲ್ಲ. ಇಡೀ ಇಂಡಿಯಾದಲ್ಲಿ ನೀವೆಲ್ಲಿ ಆರ್ಡರ್ ಮಾಡಿದ್ರು ಎಕ್ಸ್ಟ್ರಾ ಚಾರ್ಜಸ್ ತೊಗೊಳ್ಳೋದಿಲ್ಲ ಅವರು. ಸೊ ಅರ್ಧ ಅರ್ಧ ಕೆ ಜಿದು ಎರಡು ಪ್ಯಾಕೆಟ್ ಕಳಿಸಿದ್ದಾರೆ. ಹೇಗೆ ಮಾಡ್ಕೊಳ್ಳೋದು, ಏನು ಕತೆ ಅಂತೆಲ್ಲ ಹೇಳ್ಬಿಟ್ಟು ಇಲ್ಲಿ ಹಿಂದ್ಗಡೆನೆ ಹಾಕಿದ್ದಾರೆ. So nothing to worry.
Powder ನೋಡಿ ಯಾವ ಥರ ಇರುತ್ತೆ ಅಂತ ಕಂಟೈನರ್ಗೆ ಹಾಕಿದ್ದೀನಿ. ಇದಕ್ಕೆ ನೀರು ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಕೊಬೇಕು.
ಟೇಸ್ಟ್ ಮಾಡೋಣ ಯಾವ ಥರ ಇರುತ್ತೆ. ಚಿಯರ್ಸ್ ನಿಮಗೆ. ಚೆನ್ನಾಗಿದೆ, ಚೆನ್ನಾಗಿದೆ. ಬೆಲ್ಲ ಎಲ್ಲ ಹಾಕಿದ್ದೀನಲ್ಲ, ಸೊ ಚೆನ್ನಾಗಿದೆ. ಫುಲ್ ಲಿಕ್ವಿಡ್ ಟೈಪೇ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಗಟ್ಟಿ ಗಟ್ಟಿ ಎಲ್ಲ ಮಾಡ್ಕೊಂಡಿಲ್ಲ. ಸೊ ಒಂಥರ ಕಾಫಿ ಇಲ್ಲ ಟೀ ಕುಡ್ದಂಗೆ ಲೆಕ್ಕ. ಚೆನ್ನಾಗಿದೆ. ಈ ಥರ ಇದ್ದರೆ ಆರಾಮಾಗಿ ಕುಡಿಬೋದು. ಹೆಲ್ತ್ ಜೊತೆಗೆ ಈ ಟೇಸ್ಟ್ ಸಿಕ್ಕರೆ ತೊಂದರೆ ಇಲ್ಲ. ಬೈ the way, ಇದು ಯಾವುದೇ ಪೆಸ್ಟಿಸೈಡ್ಸು ಅದು ಇದು ಯೂಸ್ ಮಾಡಿ ಬೆಳೆದಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡಿರೋ ಪ್ರಾಡಕ್ಟ್ ಅಲ್ಲ. ಇದು ಪಕ್ಕಾ ಆರ್ಗ್ಯಾನಿಕ್ ಅಂತ ಹೇಳಿದ್ದಾರೆ ನನಗೆ. ನೀವು ಏನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ, ತಗೊಳ್ಳಿ, ಕುಡೀರಿ, ಹೆಲ್ತ್ನ ಚೆನ್ನಾಗಿ ಇಟ್ಕೊಳ್ಳಿ.